Masti ಅವರೇ, ಒಂದು ಬೇರೆ ಸಿನಿಮಾಗಳಲ್ಲಿ ಅಥವಾ ನೀವು ಅನೇಕ ಸಿನಿಮಾಗಳಲ್ಲಿ ಬರಹವನ್ನು ಬರೆದಿದ್ದೀರಿ ಅಥವಾ ಅನೇಕ ಸಂಭಾಷಣೆಗಳನ್ನು ಬರೆದಿದ್ದೀರಿ, ಸಾಹಿತ್ಯ, ಚಿತ್ರಕಥೆಗಳು ಎಲ್ಲವನ್ನ ಬರೆದಂತಹ ಸಂದರ್ಭದಲ್ಲಿ ಈ ಸಿನಿಮಾದಲ್ಲಿ ನಿಮಗೆ ವಿಶೇಷ ಅನಿಸಿದ್ದೇನು?
ತುಂಬ ವಿಶೇಷ ಅನಿಸೋದೇ, ಯಾಕೆಂದರೆ ಟಗರು, ಸಲಗ ಈ ಥರದ್ದೆಲ್ಲ ಬರೆದಾಗ ಮಾಫಿಯಾ, ಪೊಲೀಸ್, ರೌಡಿಸಮ್ ಇರುತ್ತೆ, ನಾವು ನೋಡಿರ್ತೀವಿ. ಬಟ್ ಇದು ನಾವು ನೋಡಿಲ್ಲದೆ ಇರೋ ಜಗತ್ತು. ಅಂದರೆ 70ರ ದಶಕದಲ್ಲಿ ನಡೆಯುವಂಥದ್ದು, ಆಗ ರೈತರ ಸಮಸ್ಯೆ ಆಗಿರ್ಬೋದು, ಅದು ಆಗಿನ ಪ್ರೀತಿ, ಆಗೆಲ್ಲ ಡಿಜಿಟಲ್ ಇರಲಿಲ್ಲ. ಪತ್ರ ಬರೆದ್ರು ಅದೊಂದು ಮಜಾ ಕೊಡೋದು, ಪ್ರೇಮ ಪತ್ರ ಬರೆದ್ರು ಅದು ಇದು, ಸೊ ಎಲ್ಲನೂ ಕಾಗದ ಪತ್ರಗಳಲ್ಲೇ ನಡೀತಿತ್ತು. ಸೊ ಆ ಅಕ್ಷರಗಳನ್ನ ಸ್ವಲ್ಪ ರಿಸರ್ಚ್ ಮಾಡಬೇಕಿತ್ತು. ಸೊ ಆಗಿನ ಪ್ರಜಾಮಾತ, ಸುಧಾ, ಪ್ರಜಾವಾಣಿ, ಕನ್ನಡಪ್ರಭ ಆ ಥರದ ಅಂಕಣಗಳು ನನಗೆ ಇದರಲ್ಲಿ ಸಂಭಾಷಣೆ ಬರೆಯೋದಕ್ಕೆ ತುಂಬ ಅನುಕೂಲ ಮಾಡಿಕೊಡ್ತು.
ಎಸ್, ದರ್ಶನ ಅವರು ಈಗ ಅನೇಕ ಸಿನಿಮಾಗಳಲ್ಲೂ ಕೂಡ ಅಂದರೆ ಹೇಳ್ತಾರೆ, ಅಂದರೆ ಯಾರಿಗಾದ್ರೂ ಟಾಂಗ್ ಕೊಡುವಂತಹ ರೀತಿ ಇರಬಾರ್ದು ಆ ಥರದ್ದು. ಇಲ್ಲೂ ಕೂಡ ಅಂಥದ್ದೇನಾದರೂ ಹೇಳಿದ್ರ ನಿಮಗೆ?
ಅವ್ರು ಏನೂ ಹೇಳಿಲ್ಲ ಮೇಡಮ್. ಕಂಪ್ಲೀಟ್ ಆಯಿತು ಸಿನಿಮಾ. ಮಧ್ಯೆ ಒಂದು 3 ಸತಿ ಸೆಟ್ಗೂ ಹೋಗಿದೆ ಇಂಪಾರ್ಟೆಂಟ್ ಸೀನ್ಸ್ಗೆ. ಅವ್ರು ಟೈಟಾಗಿ ಒಂದು ಹಗ್ ಕೊಟ್ಟರು. ಸೊ ಅದು the best compliment ನನಗೆ. ಏಕೆಂದರೆ ನಮಗೂ ಭಯ ಇರುತ್ತೆ, ಯಾವುದೋ ಒಂದು ಪದ ಯಾರಿಗೋ ಇನ್ಯಾರಿಗೋ ಟಾಂಟ್ ಆಗ್ಬೋದು ಅಂತ.
ಎಲ್ಲ ಟಾಂಟ್ ಆಗುತ್ತೆ, ಎಲ್ಲಿಗಾದ್ರೂ ಆಗುತ್ತೆ.
ಅದೇ ಹೇಳ್ತಾರಲ್ಲ, ಕಾಗೆ ಕೂರಕ್ಕೂ ಕೊಂಬೆ ಮುರಿಯೋಕ್ಕೂ ಅಂತ, ಆ ಥರದ್ದು ಏನಾದ್ರು ಆಗ್ಬಿಡ್ಬೋದು ಅಂತ. ಬಟ್ ಈ ಸಿನಿಮಾದಲ್ಲಿ ನಾವು ಚೌಕಟ್ಟಲ್ಲೇ ಇದ್ವಿ, ಯಾವುದು ತಪ್ಪುಗಳು ಬರೆಯೋ ಇದರಲ್ಲಿರಲಿಲ್ಲ. ಯಾಕಂದರೆ ನಡೆದ ಘಟನೆಗಳು ಅದು ಕರೆಕ್ಟಾಗಿ ಆಪ್ಟಾಗಿ ಬರಿಬೇಕಿತ್ತು. ಸೊ ಏನೇ ಇದ್ರೂ ಕಮರ್ಷಿಯಲ್ ಅಂಶಗಳಿದ್ರೂ ಆ ಚೌಕಟ್ಟು ಕಥೆಯಲ್ಲಿದ್ದು, ಜಡೇಶ್ ಸಾರು ಮತ್ತು ತರುಣ್ ಸರ್ ಅವರು ಬರೆದಿರೋಂಥ ಕತೆ, ಚಿತ್ರಕತೆ ನನಗೆ ಫಸ್ಟೇ ತುಂಬಿಸಿದ್ರು ಈ ಮಟ್ಟದಲ್ಲಿರಲಿ ಅಂತ. ಮತ್ತು ಅವರಿಬ್ಬರನ್ನು ಒಪ್ಪಿಸಿ ಬರೆದಂತಹ ಇದು
ನಿಮಗೆ ಇದು ಪರ್ಸ್ನಲಿ ಖುಷಿ ಕೊಟ್ಟಿದ್ಯಾ?
ತುಂಬ ಕೊಡ್ತು ಮೇಡಮ್. ಒಬ್ಬ ರೈಟ್ರಾಗಿ ನನಗೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್.
ಇದರಲ್ಲಿ ಏನಾದರೂ ನಿಮಗೆ ಚೇಂಜಸ್ ಮಾಡ್ಕೊಂಡಿದ್ದು ಇದೆಯಾ? ಅಂದರೆ ಈಗ ಈ ಥರ ಕತೆಗಳು ಇರಬೇಕು ಅಂತ ಹೇಳಿದಾಗ ಸುಧೀರ್ ಆಗಿರ್ಬೋದು ಅಥವಾ ದರ್ಶನ್ ಆಗಿರ್ಬೋದು, ಯಾವುದೇ ಚೇಂಜಸ್ ಹೇಳಿಲ್ವಾ ಇದರಲ್ಲಿ?
ವರ್ಷನ್ಸ್ ಕೊಟ್ವಿ. ಅಂದರೆ ಬರೀ ಒಂದು ಡೈಲಾಗ್ ಅಂತ ಅಲ್ಲ, ಅದಕ್ಕೊಂದು ಆಪ್ಷನ್ಸ್ ಕೊಡ್ತಿದ್ವಿ, ಯಾವುದು ಆ ಮೀಟ್ರ್ ಕುತ್ಕೊಳುತ್ತೆ ಆ ಥರದ್ದು. ತುಂಬ ಎಲ್ಲ ಅಂಶಗಳು ಇದ್ವು. ಪ್ರೀತಿ ಬರುತ್ತೆ, ದ್ವೇಷ ಬರುತ್ತೆ, ಜಮೀನು ಬರುತ್ತೆ, ರೈತ ಬರ್ತಾರೆ. ಸೊ ಆ ಥರದ್ದು ಒಂದಷ್ಟು ಅಂಶಗಳಿದ್ದಿದ್ದರಿಂದ ನನಗೂ ಕಲೀಲಿಕ್ಕೆ ತುಂಬ ಅನುಕೂಲ ಆಯಿತು.
ಓಕೆ, ಆರಾಧನಾ, ಈ ಸಿನಿಮಾದಲ್ಲಿ ನಿಮಗೆ ತುಂಬ ಇಷ್ಟ ಆಗಿರುವಂತಹ ಡೈಲಾಗ್ ಆಗಿರ್ಬೋದು, ಸೀನ್ ಆಗಿರ್ಬೋದು ಯಾವುದು?
ಎಲ್ಲ ಸೀನಲ್ಲೂ ಆ ಒಂದು ಡಿಫ್ರೆನ್ಸ್ ಇದೆ, ಡೈಲಾಗ್ಸಲ್ಲಿ ಆ ಒಂದು ಫೀಲ್ ಇದೆ. ರೊಮ್ಯಾಂಟಿಕ್ ಆಗಿರಲಿ, ಒಂದು ಹೋರಾಟ ಮಾಡೋ ಆ ಸಂದರ್ಭದಲ್ಲಿ ಆ ಡೈಲಾಗ್ ಇರಲಿ, ಅಲ್ಲಂದರೆ ಇಮೋಷ್ನಲ್ ಡೈಲಾಗು, ಎಲ್ಲದಲ್ಲೂ ಒಂದು ಆ ಸ್ಪೆಷಲ್ಟಿ ಇದೆ, ಒಂದು ಆ ಜೆನ್ಯೂನ್ ರಿಯಲ್ ಫೀಲಿಂಗ್ಸ್ ಇದೆ. ಸೊ ಆ ಥರ ಒಂದು ಡೈಲಾಗ್ ಅಂತ ನಾನು ಸೆಲೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ನನಗೆ ಅನ್ಫರ್ಗೆಟಬಲ್ ಏನಂದರೆ, ನನ್ನ ಫಸ್ಟ್ ಡೇ ಆ 1.5 ಪೇಜ್ ಡೈಲಾಗ್ ನಾನು ಯಾವಾಗೂ ಫರ್ಗೆಟ್ ಮಾಡಲ್ಲ. Because ಅದು ಅಂದರೆ ನನಗೆ ಫಸ್ಟ್ ಡೇನೇ ಅಷ್ಟೊಂದು ಕೊಟ್ಬಿಟ್ರು, ಅದು ನನಗೆ ಮಾಡೋಕ್ಕಾಗತ್ತಾ, ಏನಾಗುತ್ತೆ ಅಂತ ಫುಲ್ ನರ್ವಸ್ ಆಗಿದ್ದೆ. ಬಟ್ ಲಕಿಲಿ ಅದು ಚೆನ್ನಾಗಿ ಬಂತು, ಎಲ್ಲರಿಗೆ ಇಷ್ಟ ಆಗಿತ್ತು ಆ ಫಸ್ಟ್ ಡೇ. ಸೊ ಅದು ನಾನು ಯಾವಾಗೂ I won't forget.
Okay, ಒಂದು ಡೈಲಾಗ್ ಹೇಳೋದಾದ್ರೆ? ಒಂದು ಹೇಳಿಲ್ವಾ?
29 December ಥಿಯೇಟರ್ಗೆ ಬರ್ತಾಯಿರಿ.
ಏನ್ ಎಲ್ಲರನ್ನ ಈ ರೀತಿಯಾಗಿ ಆ ಡೈಲಾಗ್ ಎಲ್ಲರೂ ಹೇಳ್ತಿದ್ದಾರೆ,
ಅದೊಂದು ಡೈಲಾಗ್ ಮಾತ್ರ ಹೇಳ್ತೀವಿ, ಆ ಡೈಲಾಗ್ ಹೇಳ್ತೀವಿ. 29ನೇ ತಾರೀಕು ಡಿಸೆಂಬರ್ ತಪ್ಪದೆ ಬಂದು ನೋಡಿ,
ತಪ್ಪದೆ ಬಂದು ನೋಡಿ.
ಎಲ್ಲ ಡೈಲಾಗ್ಸ್ ನೋಡಿ ಅವಾಗ.
ಆ ಡೈಲಾಗ್ ಪದೇ ಪದೇ ಹೇಳ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.